ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಒಂದು ಭಾಳ ಅದ್ಭುತವಾದ ವಿಚಾರ. ನಮ್ಮ ಉಪಮುಖ್ಯಮಂತ್ರಿಗಳು ಏನೋ ಬೆಂಗಳೂರನ್ನು 7 ಭಾಗ ಮಾಡೋಕೆ ಹೊರಟಿದಾರಂತೆ. ನಿಜವಾಗ್ಲೂ ಇದು ಒಂದು ಭಾಳ ಅದ್ಭುತವಾದ ವಿಚಾರ, ಮಾಡಲೇಬೇಕು. 7 ಭಾಗ ಅಲ್ಲ, 8-9 ಭಾಗ ಮಾಡಬೇಕು. ಪಾಪ ಅವ್ರಿಗೆ ಗೊತ್ತಿಲ್ಲ, ಮೋಸ್ಟ್ಲಿ 7 ಭಾಗ ಏನೋ ಮಾಡ್ತಾರಂತೆ. ನಿಜವಾಗ್ಲೂ ಇಂಥ ಉಪಮುಖ್ಯಮಂತ್ರಿಗಳೇ ನಾವು ಧನ್ಯವಾದಗಳು ತಿಳಿಸ್ಲೇಬೇಕು. ಯಾಕಂದರೆ ಈ ಒಂದು ಭಾಗ ಇರೋ ಬೆಂಗಳೂರನ್ನು 7 ಭಾಗ ಮಾಡ್ತಾರೆ ಸುಮ್ಮನೆನಾ? ಎಷ್ಟು ದೊಡ್ಡದಾಗುತ್ತೆ, ಎಷ್ಟು 7 BBMP ಮಾಡ್ತಾರೋ ಏನು 7 ಭಾಗ ಮಾಡ್ತಾರಂತೆ. ನಿಜವಾಗ್ಲೂ ನಾನು ಈ ಉಪಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಸರ್ ದಯವಿಟ್ಟು 7 ಭಾಗ ಬೇಡ ಸರ್, 9 ಭಾಗ ಮಾಡಿ. ಒಂದು 9 ಭಾಗ ಮಾಡಿ, ಅವಾಗ ಸರಿ ಹೋಗುತ್ತೆ. ಯಾಕಂದರೆ ಏನೇನು ಮಾಡ್ತೀರಿ ಅಂದರೆ, ಒಂದು ಭಾಗನ ಆಂಧ್ರದವ್ರಿಗೆ ಬರ್ಕೊಟ್ಬಿಡಿ, ಇನ್ನೊಂದು ಭಾಗನ ತಮಿಳವ್ರಿಗೆ ಬರ್ಕೊಟ್ಬಿಡಿ, ಇನ್ನೊಂದು ಭಾಗನ ಮಲಯಾಳಿಯವ್ರಿಗೆ ಬರ್ಕೊಡಿ, ಕೇರಳದವ್ರಿಗೆ, ಇನ್ನೊಂದು ಭಾಗನ ಮರಾಠಿಯವ್ರಿಗೆ ಬರ್ಕೊಡಿ. ಎಷ್ಟಾಯ್ತು ಅಲ್ಲಿ? 4 ಆಯಿತು. ಇನ್ನೊಂದು ಭಾಗನ ಹಿಂದಿಯವ್ರಿಗೆ ಬರ್ಕೊಡಿ ಸರ್, ಉತ್ತರ ಭಾರತ ಹಿಂದಿಯವ್ರಿಗೆ, ಅವರಿಗೆಲ್ಲ ಬರ್ಕೊಡಿ. ಇನ್ನೊಂದು ಭಾಗನ ಹಿಂಗೆ ಎಲ್ಲ ಮಿಕ್ಸಿಂಗು. ನಮಗೆ ಕನ್ನಡದವ್ರಿಗೆ ಸ್ವಲ್ಪ ಯಾವ್ದಾರ ಗೊರಗುಂಟೆಪಾಳ್ಯನೋ ಇಲ್ಲ ಶ್ರೀನಗರನೋ ಹನುಮಂತ ನಗರನೋ ಸ್ವಲ್ಪ ಬಿಟ್ಕೊಂಬಿಡಿ ಸಾಕು, ಇಷ್ಟೇ ನಮಗೆ ಸಾಕು. ಅವ್ರು ಕನ್ನಡದವ್ರಿಗೇನು ಬೇಕಾಗಿಲ್ಲ, ಯಾರೂ ಕೇಳ್ತಾ ಇಲ್ಲ. ಕನ್ನಡಿಗರು ಎಲ್ಲ ಮಲ್ಕೊಂಬಿಟ್ಟವೆ, ಎಲ್ಲ ನಿದ್ದೆ ಮಾಡ್ತವೆ ಸರ್. ಗೊತ್ತಿಲ್ಲ ಸರ್, BJPಗಂತೂ ಇನ್ನೂ ಏನು ಗೊತ್ತಿಲ್ಲ, ದಡ್ರು ಸರ್ ಅವರು. ನಿಜವಾಗ್ಲೂ ನಿಮ್ಮಂಥ ನಾಯಕರನ್ನು ಪಡೆದಿರೋದು ನಾವು ಪುಣ್ಯ ಮಾಡಿರ್ಬೇಕು. ಎಂಥ ಅದ್ಭುತವಾದ ನಾಯಕರು ಇವ್ರು. ದಡ್ರು ಸರ್, ಸುಮ್ಮನೆ ನಿಮಗೆಲ್ಲ ವಿರೋಧ ಮಾಡ್ತಾರಲ್ಲ ಅವರೆಲ್ಲ ದಡ್ರು ಸರ್, ಬುದ್ಧಿ ಇಲ್ಲ ಸರ್, ಗೊತ್ತಿಲ್ಲ. ಅದಕ್ಕೆ ನೀವು 7 ಅಲ್ಲ ಸರ್, 9 ಮಾಡಿ ಸರ್, ಇನ್ನು 9 ಮಾಡಿ ಸರ್, ಎಲ್ಲರಿಗೂ ಒಂದೊಂದು ಭಾಗ ಬರ್ಕೊಟ್ಬಿಡಿ ಸರ್. ನಮಗೆ ಯಾವುದೋ ಒಂದು ಗೊರಗುಂಟೆ ಪಳ್ಯನೋ ಇಲ್ಲ ಇಲ್ಲಿ ಯಾವುದೋ ಸುಂಕದ ಕಟ್ಟೆನೋ ಕೊಟ್ಬಿಡಿ ಸಾಕು. ಮತ್ತು ನಿಮಗೊಂದು ಬರ್ಕೊಳ್ಳಿ ಸರ್, ನಿಮಗೆಲ್ಲ ರಾಜಕಾರಣಿಗಳಿಗೂ ಒಂದು ಭಾಗ ಬರ್ಕೊಳ್ಳಿ. ಯಾಕಂದ್ರೆ ನಿಮ್ದಲ್ಲಿ ದೊಡ್ಡ ದೊಡ್ಡದಾಗೆಲ್ಲ ಇರ್ಬೇಕಲ್ವಾ, ಅದನ್ನು ಬಿಟ್ಕೊಬೇಡ, ಅದನ್ನು ಬರ್ಕೊಳ್ಳಿ. ಆಮೇಲೆ ಸುಮ್ಮನೆ ಯಾಕೆ ಈ ಥರ ಅವರು BJPಗಂತೂ ಗೊತ್ತಿಲ್ಲ, ದಡ್ರು ಸರ್, ತುಂಬ ದಡ್ರು ಸರ್ ಅವರು, ತಲೆ ಬುದ್ಧಿಲ್ಲ ಸರ್, ಸಗಣಿ ತುಂಬ್ಕೊಂಡವ್ರೆ. ಅವ್ರ ಮಾತೆಲ್ಲ ಕೇಳೋಕೆ ಹೋಗ್ಬೇಡಿ ಸರ್, ಯಾರ ಮಾತು ಕೇಳೋಕೆ ಹೋಗ್ಬೇಡಿ ಸರ್. ನೆಕ್ಸ್ಟು ಮುಂದಿನ ಸರ್ಕಾರ ನಿಮ್ಮದೇನೆ ಸರ್. ಬೇಕಾದ್ರೆ ಈ ಪರಿಸರದ ಕಡೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ಸರ್, ಮುಂದಿನ ಸರ್ಕಾರ ನಿಮ್ಮದೇ ಸರ್, ಕಾಂಗ್ರೆಸ್ ಸರ್ಕಾರನೇ ಬರೋದು. ಬೇಕಾದ್ರೆ ಬರೆದಿಟ್ಕೊಳ್ಳಿ ಸರ್. ಯಾಕಂದರೆ BJPಲೇ ಒಗ್ಗಟ್ಟಿಲ್ಲ, BJPಲೇ ನಾನು ನಾನು ಅಂತ ಬಡ್ಕೊಂಡು ಸಾಯ್ತಾ ಇದ್ದಾವೆ. ಅದರಿಂದ ಯಾವುದೇ ಕಾರಣಕ್ಕೂ ಏನೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ನೆಕ್ಸ್ಟು ಮುಂದಿನ ಚುನಾವಣೆಯಲ್ಲಿ BJP ಸರ್ಕಾರ ಬರಲ್ಲ. ಯಾಕಂದ್ರೆ ಈ ಸರ್ಕಾರದಲ್ಲಿ ಬಳಿದು ಬಾಚಿಕೆ ಹಾಕೊಂಡು ನೆಕ್ಸ್ಟ್ ಮುಂದಿನ ಸರ್ಕಾರದಲ್ಲಿ ಏನು ಇಲ್ಲಿ ಹಾಕ್ಲಿಲ್ಲ ಅಂದ್ರೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಾಕಿ ಹಾಕ್ತವೆ ಸರ್ ಓಟ್ಗಳು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಂದರು ಸಾಕು ನಿಮಗೆ ಸೀಟ್ಗಳು. ಅಲ್ಲೊಂದು 100 ಬಂದರೆ ಇಲ್ಲೊಂದು 24 ಬಂದರೆ ಸಾಕು, ಮುಗಿದೋಯ್ತಲ್ಲ 124. ನೀವೇ ಸರ್ ಸರ್ಕಾರ ನಿಮ್ದೇ. ನಮ್ಮ ಕಡೆಗೆ ಬರ್ತವೆ. ನಮ್ಮ ಕಡೆಗೆ ಏನು ಸರ್, ನಮ್ಮ ಕಡೆ ಏನೇನು ಕೇಳಲ್ಲ ಸರ್. ನಮ್ಮ ಕಡೆ ಹೆಂಗಾರೆ ಯಾಕಳಾಗೋಲಿ ಸರ್, ರೋಡ್ ಬೇಡ, ಕುಡಿಯೋಕೆ ನೀರು ಬೇಡ, ಬಸ್ಗಳು ಬೇಡ, ಡೊಕಟ ಬಸ್ ಬಿಡಲಿ ಸರ್, ಅದರೆಲ್ಲ ಹೋಯ್ತವೆ ಸರ್. ಯಾಕಂದ್ರೆ ಏನೇನು ಕೇಳಲ್ಲ ಸರ್, ಎಷ್ಟು ಅಭಿವೃದ್ಧಿ ಬೇಕಾಗಿಲ್ಲ ಸರ್. ನಮ್ಮ ಕಡೆ ಅಂತೂ ನಿಮಗೆ ಸರ್ ಓಟ್ ಹಾಕೋದು. ಕಾಂಗ್ರೆಸ್ಸು ನೆಕ್ಸ್ಟ್ ಮುಂದಿನ ಸರ್ಕಾರ ಕಾಂಗ್ರೆಸ್ಸೇ ಬರೋದು, ಯಾವುದೇ ಕಾರಣಕ್ಕೂ BJP ಅಂತೂ ಬರಲ್ಲ. ಇನ್ನು ಪಾಪ JDSನವರು ಅದನ್ನು ಗೊತ್ತಿಲ್ಲ, ಅವರು ಒಂದು ಪಾಪ ಗಟ್ಟಿ ನಿರ್ಧಾರ ಇಲ್ಲ ಅವ್ರಿಗೆ, ಯಾವ್ದಾರ ಒಂದು ಡಿಸಿಷನ್ನು ತಗೊಳ್ಳಲ್ಲ. ಒಂದು ನಿರ್ಧಾರ, ಒಂದು ಗಟ್ಟಿ ನಿರ್ಧಾರ, ಒಂದು ಹಠ, ಒಂದು ಚಾಲೆಂಜು, ಒಂದು ಧೈರ್ಯ ಅನ್ನೋದು ಈ ಕುಮಾರಸ್ವಾಮಿ ಅವ್ರಿಗಿಲ್ಲ. ಅದರಿಂದ ಇವತ್ತು ಆ JDS ಪಕ್ಷ ಈ ಮಟ್ಟಕ್ಕೆ ಬಂದಿದೆ. ಅದರಿಂದ ನೀವು ಕೂಡ DK Shivakumar ಅಣ್ಣವರು ಉಪಮುಖ್ಯಮಂತ್ರಿಗಳು. ಮತ್ತು ಈ ಏನು ಸರ್ಕಾರ ನಡೀತಾ ಇದೆಯಲ್ಲ, ದಯವಿಟ್ಟು ನೀವು ಯಾರ ಮಾತು ಕೇಳೋಕೆ ಹೋಗಬೇಡಿ. ನೀವು ಭಾಳ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀವಿ. ಈ 2 ವರ್ಷದಲ್ಲಿ ಇನ್ನೇನು 2 ತಿಂಗಳವರೆ 2 ವರ್ಷ ಆಗುತ್ತೆ. ನೀವು ರೋಡ್ಗಳು ಎಷ್ಟು ಚೆನ್ನಾಗಿ ಮಾಡಿಸಿದ್ರಿ ಅಂದರೆ ನಿಜವಾಗ್ಲೂ ಆ ರೋಡಲ್ಲಿ ಹೋಗ್ತಾ ಇದ್ರೆ ನಾವೆಲ್ಲೋ ಹೋಗ್ತಾ ಇದೀವಿ ಅನಿಸುತ್ತೆ. ಒಂದು ರೋಡಲ್ಲಿ ಆ ಗುಂಡಿಗಳು ಇಲ್ಲ, ಅಷ್ಟು ಚೆನ್ನಾಗಿ ರೋಡ್ಗಳಿಗೆ ತಾರ್ ಹಾಕ್ತಾ ಇದ್ರಿ, ಸಿಮೆಂಟ್ ಹಾಕ್ತಾ ಇದ್ರಿ, ಮತ್ತು ಎಲ್ಲ ಯಾವುದೇ ತೊಂದರೆ ಇಲ್ಲ ಸರ್. ಆ ರೀತಿ ಮಾಡ್ಕೊಂಬಂದಿದ್ದೀರಾ. ಮತ್ತು 5 ಗ್ಯಾರಂಟಿ ಕೊಡೋದೇನು ಸುಮ್ಮನೆನಾ ಸರ್? ಭಯಾನಕ ಗ್ಯಾರಂಟಿಗಳು ನಿಜವಾಗ್ಲೂ ಯಾವ ಸರ್ಕಾರ ಯಾರೂ ಕೊಟ್ಟಿರಲಿಲ್ಲ ಅಂಥ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀರಿ, ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ. ನಿಜವಾಗ್ಲೂ ನುಡಿದಂತೆ ನಡೆದ ಸರ್ಕಾರ ಸರ್ ನಿಮ್ಮದು. ಇಂಥ ನೀವು ಸರ್ಕಾರನ ಆಯ್ಕೆ ಮಾಡ್ಕೊಂಡಿರೋದು ಕನ್ನಡದ ಜನ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ನಿಜವಾಗ್ಲೂ ನಮ್ಮ ಇಲ್ಲಿ ಈ ಕಡೆ ದಕ್ಷಿಣ ಕರ್ನಾಟಕದ ನಿಮಗೆ ಓಟ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕದವು ಕೋಪಿ ಮುಂಡೆ ತಾವು, ನಮ್ಮ ಉತ್ತರ ಕರ್ನಾಟಕದವಕ್ಕೆ ಏನೇನು ಬೇಕಾಗಿಲ್ಲ ಸರ್. ಕೆಲಸ ಬೇಕಂದ್ರೆ ಬೆಂಗಳೂರಿಗೆ ಬರ್ತವೆ ಸರ್, ಗಾರೆ ಕೆಲಸ ಮಾಡೋಕೆ ಬೆಂಗಳೂರಿಗೆ ಬರ್ತವೆ. ಅಲ್ಲಿಂದ ರಾಯಚೂರು, ಬಿಜಾಪುರ, ಬೀದರ್, ಗುಲ್ಬರ್ಗದಿಂದ ಗಾರೆ ಕೆಲಸ ಮಾಡೋಕ್ಕೆ ಬೆಂಗಳೂರಿಗೆ ಬರ್ತವೆ ಸರ್. ಯಾಕಂದ್ರೆ ಕೆಲಸ ಇಲ್ಲ ಊರಲ್ಲಿ, ಊರಲ್ಲಿ ಏನೇನು ಕೆಲಸ ಇಲ್ಲ ಸರ್. ಇನ್ನೇನು ಮಾಡವು ಅವು? ಏನು ಕೇಳಲ್ಲ, ಅವಕ್ಕೆ ಬೇಕಾಗಿಲ್ಲ ಸರ್. ನೀವು ಮಾಡಿ ಸರ್, 7 ಅಲ್ಲ ಸರ್, 8 ಮಾಡಿ ಸರ್, ನಿಮಗೆ ಸರ್ ಸಪೋರ್ಟು. ನಿಜವಾಗ್ಲೂ ಸತ್ಯವಾದ ಮಾತು, ಮುಂದಿನ ಸರ್ಕಾರ ಕಾಂಗ್ರೆಸ್ಸೇ. ಕೆಲವರು ಅಪಹಾಸ್ಯ ಮಾಡ್ತಾ ಇದಾರೆ ಸರ್, ಜನ ಇವ್ರಿಗೆ ಓಟ್ ಹಾಕಲ್ಲ ಅಂತ. ಏನು ತಿಳ್ಕೊಬೇಡಿ ನೀವು ಹಂಗೆಲ್ಲ. ನಿಮಗೆ ಗೊತ್ತಿದೆ, ನಿಮಗೆ ನಮಗೆ ಓಟ್ ಹಾಕೋದಂಥದ್ದು ನಿಮಗೆ ಗೊತ್ತಿದೆ. ಆಲ್ರೆಡಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವೇ ನೆಕ್ಸ್ಟ್ ಮುಖ್ಯಮಂತ್ರಿ ಅಂತಲೂ ಹೇಳ್ತಾ ಇದ್ದಾರೆ. ಅದರಿಂದ ನೀವು 7 ಅಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಎಲ್ಲರಿಗೂ ಒಂದೊಂದು ಬರ್ದು ಕೊಟ್ಬಿಡಿ. ಇನ್ನೇನು ನಮ್ಮ ಕನ್ನಡದವ್ರಂತೂ ಯಾರು ಕೇಳ್ತಾ ಇಲ್ಲ, ಕನ್ನಡದವರು ಕನ್ನಡ ಪಕ್ಷ ಆಯ್ಕೆ ಮಾಡ್ಕೊಂತ ಇಲ್ಲ, ಪ್ರಾದೇಶಿಕ ಪಕ್ಷ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ಸರ್. ನಿಮಗೆ ಬೇಕು, ಎಲ್ಲರೂ ಬೇಕು, ನಿಮಗೆ ಹಿಂದಿಯವರು ಬೇಕು, ಆಂಧ್ರದವರು ಬೇಕು, ತಮಿಳವರು ಬೇಕು. ಅದರಿಂದ ಅವ್ರಿಗೆಲ್ಲ ಒಂದೊಂದು ಬರ್ಕೊಟ್ಬಿಡಿ ಸರ್, ಒಂದೊಂದು ಎಲ್ಲ ಏರಿಯಾ ಬರ್ಕೊಟ್ಬಿಡಿ. ತಮಿಳರ್ಗೊಂದು, ಆಂಧ್ರದವ್ರಿಗೊಂದು, ಕೇರಳದವ್ರಿಗೊಂದು, ಮರಾಠಿಯವ್ರಿಗೊಂದು ಎಲ್ಲ ಬರ್ಕೊಟ್ಬಿಡಿ. ಬೇಡ ನಮಗೇನು ಗೊರಗುಂಟೆ ಪಾಳ್ಯ ಇದ್ರು ಸಾಕು ಸರ್. ಅಲ್ಲಿ ಗೊರಗುಂಟೆ ಪಾಳ್ಯದಲ್ಲಿ ಒಂದು ಡಬ್ಬ ಹಿಡ್ಕೊಂಡು ಅಲ್ಲಾಡ್ಸ್ಕೊಂಡು ಕುತ್ಕೊಂತೀವಿ ನಾವು ಕನ್ನಡದವರು, ಬೇಕಾಗಿಲ್ಲ ಸಾಕು. ನೆಕ್ಸ್ಟು ಇದ್ದರೆ ಇಲ್ಲಿದ್ರೆ ಇರ್ಬೋದು, ಇಲ್ಲಾಂದರೆ ಆ ಕಡೆ ಕಡೆ ಹೋಗ್ಬೋದು. ಅಂಥ ಪರಿಸ್ಥಿತಿ ನಮ್ಮ ಕನ್ನಡದರಿಗೆ ಬರೋವರೆಗೂ ಯಾವುದೇ ಕಾರಣಕ್ಕೂ ಬುದ್ಧಿ ಬರಲ್ಲ, ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಸರ್ಕಾರ ಇರುತ್ತೆ, ನಮ್ಮ ಕನ್ನಡಿಗರು ಒಗ್ಗಟ್ಟಾಗೋದಿಲ್ಲ, ಅದು ಆಗಕ್ಕೆ ಚಾನ್ಸೇ ಇಲ್ಲ, ಅದು ಗೊತ್ತಿದೆ ನಿಮಗೆ ಎಲ್ಲ. ಯಾಕಂದ್ರೆ ಅವ್ರು ಕುಡಿದು ಬಿಟ್ಟಿದ್ದಾರೆ ನೀವೆಲ್ಲ. ನಮ್ಮ ಜನಗಳು ಹೆಂಗೆ ಅನ್ನೋದು ಅದು ನಿಮ್ಗೆ ಹೇಳ್ಕೊಡ್ಬೇಕಾ ನಾವು? ನಿಮಗೆ ಬುದ್ಧಿ ಹೇಳುವಷ್ಟು ಏನು ದೊಡ್ಡವರಲ್ಲ. ನಿಜವಾಗ್ಲೂ ಅದ್ಭುತವಾದ ಕೆಲಸ ಮಾಡ್ತಾಯಿದ್ರಿ. ಇದೇ ಥರ ಕೆಲಸ ಮಾಡಿ, ಜನ ನಿಮಗೆ ಓಟ್ ಹಾಕೋದು, ನಿಮಗೆ ಓಟ್ ಹಾಕ್ತಾರೆ. ಯಾರ ಪಾಪ ಗೊತ್ತಿಲ್ಲ ಇವಕ್ಕೆಲ್ಲ, BJP ಇವಕ್ಕೇನು ಸರ್ ಗೊತ್ತು? ಇವೆಲ್ಲ ವಾಟ್ಸಪ್ಪು, ಫೇಸ್ಬುಕ್ಕು, ಯೂನಿವರ್ಸಿಟಿಯಿಂದ ಓದ್ ಬಂದಿರೋರು ಪಾಪ. ನೀವರೆಲ್ಲ ನಿಮಗೆಲ್ಲ ಇವರೆಲ್ಲ ನಿಮ್ಮ ಜೊತೆಗಿರೋರೆಲ್ಲ ಪಾಪ ಅವರೆಲ್ಲ ಇಂಟರ್ನ್ಯಾಷನಲ್ ಓದ್ ಬಂದಿರೋದು, ಅದಕ್ಕೆ ಪಾಪ ಅವರೆಲ್ಲ ಭಾಳ ಬುದ್ಧಿವಂತರು, ಇವರೆಲ್ಲ ದಡ್ಡರು. ಇಲ್ಲೇ ಫೇಸ್ಬುಕ್ಕಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಮುಂದಿನ ಸರ್ಕಾರ ಕಾಂಗ್ರೆಸ್ ಒಳ್ಳೇದಾಗಲಿ. ಇನ್ನು ಇದೇ ಥರ ಒಳ್ಳೆ ಕೆಲಸ ಮಾಡ್ಕೊಂತ ಹೋಗಲಿ. ಇನ್ನು ಎಲ್ಲದನ್ನು ಬೆಂಗಳೂರು 7 ಭಾಗ ಮಾಡಿ, ನೆಕ್ಸ್ಟು ಆಮೇಲೆ ಮೈಸೂರಿಗೆ ಹೋಗಿ ಅದೊಂದು 3 ಭಾಗ ಮಾಡಿ, ಆಮೇಲೆ ಬೆಳಗಾಂ ಆ ಕಡೆಗೆ ಬರೆದು ಕೊಟ್ಬಿಡಿ ಮರಾಠಿ ಅವ್ರಿಗೆ. ಇನ್ನು ಈ ಕಡೆ ರಾಯಚೂರು ಆಂಧ್ರದವ್ರು ಕೊಟ್ಬಿಡಿ ಸರ್ ಇದನ್ನು. ಇನ್ನು ಬಳ್ಳಾರಿ ಆ ಕಡೆಗೆಲ್ಲ ಅದು ಅಷ್ಟೇ. ಇನ್ನು ಬಿಜಾಪುರ ಬಿಡಿ, ಅವು ಬೀದರು ಅಲ್ಲಿ ಮೂಲೆಗ ಪಾಪ ಅಲ್ಲಿ ಗಂಟೆ ಯಾರು ಹೋಗೋದಿಲ್ಲ, ನೀವು ಯಾರು ಹೋಗೋದಿಲ್ಲ. ಮುಖ್ಯಮಂತ್ರಿ ಆದರೆ ಯಾರು ಸರಿ ಬೀದರ್ಗಂತೂ ಹೋಗೋದಿಲ್ಲ ಪಾಪ, ಅಲ್ಲಿ ಗಂಟೆ ಯಾರು ಹೋಯ್ತಾರೆ ನೀವೆಲ್ಲ ಬಿಸಿಲು. ಅದರಿಂದ ದಯವಿಟ್ಟು ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ರಿ ಸರ್. ನಾನಂತೂ ಕೆಟ್ಟ ಕೆಲಸ ಮಾಡ್ತಾರಂತ ಹೇಳೋಕ್ಕಾಗಲ್ಲ.
ಒಳ್ಳೇದು ಮಾಡ್ತಾಯಿದ್ರಿ. ಯಾಕಂದರೆ ಸರ್, ಇವಾಗ ಸತ್ಯ ಹೇಳಿದ್ರೆ ಆಗಲ್ಲ ಸರ್. ಸತ್ಯ ಹೇಳ್ಬಿಟ್ರೆ ತಾಯೇನು ಅಯ್ಯಪ್ಪ, ಅಮ್ಮ, ಅಕ್ಕ, ಅವನವ್ವನ್ ಎಲ್ಲ ಈ ಥರ ಕಮೆಂಟ್ ಮಾಡ್ತಾರೆ. ಅದಕ್ಕೇನೆ ಸರ್ ನಾವು ಕೂಡ ಸತ್ಯನೇ ಹೇಳ್ತಾ ಇದ್ದೀನಿ ಸರ್. ಸತ್ಯ ಇದು, ಸುಳ್ಳಲ್ಲ, ಸತ್ಯ ಇದು. ಗೊತ್ತಾಯ್ತಾ? ಸತ್ಯನೇ ಸುಳ್ಳು, ಸುಳ್ಳನೇ ಸತ್ಯ. ನಮಸ್ಕಾರ.